ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ <clears throat> ನಿಮಗೆಲ್ಲ ಸ್ವಾಗತ. 10ನೇ ತರಗತಿ ಪರೀಕ್ಷೆ ಕಣ್ಮುಚ್ಚಿ ತೆರೆಯಲು ಬಂದ್ಬಿಡುತ್ತೆ. ಗಾಬರಿ ಮಾಡ್ಕೊಳ್ಬೇಡಿ. ದಿನನಿತ್ಯ ಯಾರು ಅಭ್ಯಾಸ ಮಾಡ್ತಿರ್ತಾರೋ ಪರೀಕ್ಷೆ ಭಯ ಇರಲ್ಲ ಅವರಿಗೆ. ಆ ಭಯ ನಿಮಗೂ ಕೂಡ ಬರಬಾರ್ದು. ಸತತವಾಗಿ ಅಭ್ಯಾಸ ಮಾಡಿ, ಸೋಲಲಿಕ್ಕೆ ಹೋಗಬೇಡಿ. Student life is golden life ಅಂತ ಹೇಳ್ತಾರೆ. ಅದು ಸತ್ಯ ಮಾಡಿಕೊಳ್ಬೇಕಾದ ಕಾಲ ಈಗ ತಾನೇ ನಿಮಗೆ ಬಂದಿದೆ. ನಾನೀಗ ಒಂದು ಅಂಕದ ಪ್ರಶ್ನೋತ್ತರಗಳು ಪರೀಕ್ಷೆಗೆ ಮೇಲೆ ಮೇಲೆ ಬಂದು ಹೋಗಿರ್ತವೆ. MCQ ಆಗಿರ್ಬೋದು, ಒಂದು ವಾಕ್ಯದಾಗಿರ್ಬೋದು. ಒಟ್ಟಾರೆಯಾಗಿ 16 ಅಂಕ ಸುಲಭವಾಗಿ ನೀವು ತಗೊಂಡಿದ್ದೆ ಆದರೆ ಮ್ಯಾಪ್ನಲ್ಲಿ 5, ಅಲ್ಲಿ 21 ಅಂಕ ಆಯಿತು. ಈ 2 ಅಂಕ, 3 ಅಂಕ, 4 ಅಂಕ ಇರುತ್ತೆ. ಆದರೆ ಸಾಮಾನ್ಯ ತರಗತಿಯ ಶ್ರೇಣಿಯಲ್ಲಿ ಪಾಸಾಗೋಕ್ಕಿಂತ ಉನ್ನತ ಶ್ರೇಣಿಯಲ್ಲಿ ಪಾಸಾಗಬೇಕಾಗಿದ್ದು ಇಂದಿನ ಸ್ಪರ್ಧಾ ಜಗತ್ತಿಗೆ ಅತ್ಯಗತ್ಯವಾಗಿದೆ. ನೋಡ್ಕೊಂಡು ಬರುವ ಈಗ. ಒಂದನೇ ಆಂಗ್ಲೋ ಮರಾಠ ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಸಾಲ್ಬಾಯ್ ಒಪ್ಪಂದ. ಬಾಜಿರಾಯನು ಯಾವ ಒಪ್ಪಂದದ ಮೂಲಕ ಸಹಾಯಕ ಸೇನಾ ಪದ್ಧತಿಗೆ ಒಪ್ಪಿದನು? ಬೆಸ್ಸಿನ್ ಒಪ್ಪಂದ. ಪಂಜಾಬಿನ ಸಿಂಹ ಎಂದು ಪ್ರಸಿದ್ಧನಾದವನು ಯಾರು? ರಣಜಿತ್ ಸಿಂಹ. ರಣಜಿತ್ ಸಿಂಗನು ಯಾರ ಮಗನು? ದುಲೀಪ್ ಸಿಂಗನ ಮಗನಾಗಿದ್ದನು. ದ್ವಿಮುಖ ಸರ್ಕಾರ ಶಾಸನದಿಂದ ಯಾವ ಶಾಸನದಿಂದ ರದ್ದಾಯಿತು? 1773ರ ರೆಗ್ಯುಲೇಟಿಂಗ್ ಆ್ಯಕ್ಟ್. ಭಾರತದಲ್ಲಿ ಮೊಟ್ಟ ಮೊದಲು ಸರ್ವೋಚ್ಚ ನ್ಯಾಯಾಲಯ ಎಲ್ಲಿ ಸ್ಥಾಪಿಸಿದರು? ಕೋಲ್ಕತ್ತಾ ಅಥವಾ ಕಲ್ಕತ್ತೆ. ಭಾರತೀಯರು ಪ್ರಥಮ ಬಾರಿಗೆ ಶಾಸನೀಯ ಹಾಗೂ ಆಡಳಿತ ಕಾರ್ಯದಲ್ಲಿ ಪಾಲ್ಗೊಳ್ಳುವಂತೆ ಅವಕಾಶ ನೀಡಿದ ಶಾಸನ 1861ರ ಇಂಡಿಯನ್ ಕೌನ್ಸಿಲ್ ಕಾಯ್ದೆ. ಮತಿ ಆಧಾರದ ಮೇಲೆ ಚುನಾವಣೆಗೆ ಶಿಫಾರಸು ಮಾಡಿದ ಶಾಸನ 1909ರ ಮಿಂಟೋ ಮಾರ್ಲೆ ಸುಧಾರಣೆಗಳು. ಮೊದಲನೇ ಮಹಾಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ವರ್ಸೆಲ್ಸ್ ಒಪ್ಪಂದ. 19ನೇ ಶತಮಾನದಲ್ಲಿ ರಷ್ಯಾವನ್ನು ಆಳುತ್ತಿದ್ದ ದೊರೆಗಳು ಜಾರ್ ದೊರೆಗಳು. ಕಾರ್ಲ್ ಮಾರ್ಕ್ಸ್ನ ವೈಜ್ಞಾನಿಕ ಸಮಾಜದ ಚಿಂತನೆಯನ್ನು ಮೊದಲ ಬಾರಿಗೆ ಜಾರಿಗೆ ತಂದವನು ಲೆನಿನ್. 1924ರ ನಂತರದ ರಷ್ಯಾದ ಅಧ್ಯಕ್ಷ ಯಾರು? ಜೋಸೆಫ್ ಸ್ಟಾಲಿನ್. ಜಗತ್ತಿನ ಮೊದಲ ಗಗನಯಾತ್ರಿ ಯಾರು? ಯೂರಿ ಗಾಗರಿನ್. ಪೆರಿಸ್ಟ್ರೋಕ್ಯಾ ಎಂದರೆ ಪುನರ್ರಚನೆ ಎಂದರ್ಥ. ಗ್ಲಾಸ್ನಾಸ್ಟ್ ಎಂದರೆ ಮುಕ್ತತೆ ಎಂದರ್ಥ. ಹಿಟ್ಲರ್ ಸ್ಥಾಪಿಸಿದ ಪಕ್ಷ ಯಾವುದು? ನಾಜಿ ಪಕ್ಷ.
ಜರ್ಮನ್ ಆರ್ಯ ಜನಾಂಗದ ಶ್ರೇಷ್ಠವೇ ಜನಾಂಗವೆಂದು ಪ್ರಬಲವಾಗಿ ಬಳಸಿದವರು ಯಾರು? ಹಿಟ್ಲರ್. ಹಿಟ್ಲರ್ ಸ್ಥಾಪಿಸಿದ ಪಕ್ಷ ಯಾವುದು? ನಾಜಿ ಪಕ್ಷ. ಹಿಟ್ಲರ್ ನೇಮಿಸಿದ ಮಂತ್ರಿ ಯಾರು? ಗೋಬೆಲ್ಸ್. ಹಿಟ್ಲರ್ ಜಾರಿಗೊಳಿಸಿದ ಕಾನೂನು ಯಾವುದು? ಎಲ್ಲಿ ಜಾರಿಗೊಳಿಸಿದ? ನ್ಯೂರಂಬರ್ಗ್ನಲ್ಲಿ. ಮುಸೋಲಿನಿ ಸ್ಥಾಪಿಸಿದ ಪಕ್ಷ ಯಾವುದು? ಫ್ಯಾಸಿಸ್ಟ್ ಪಕ್ಷ. ಕುಮಿಂಟಾಂಗ್ ಪಕ್ಷದ ನಾಯಕ ಯಾರು? ಡಾಕ್ಟರ್ ಸನ್ಯಾತ್ ಸೇನ್. ಅಮೆರಿಕ ನೇತೃತ್ವದಲ್ಲಿ ರಚನೆಯಾದ ಮಿಲಿಟರಿ ಕೂಟಗಳಾವುವು? ನ್ಯಾಟೋ, ಸಿಯಾಟೋ, ಸೆಂಟೋ. ಕರ್ನಾಟಕದಲ್ಲಿ ಭ್ರಷ್ಟಾಚಾರ ನಿಯಂತ್ರಿಸಲು ಅಸ್ತಿತ್ವದಲ್ಲಿರುವ ಸಂಸ್ಥೆ ಲೋಕಾಯುಕ್ತ. ಗ್ರಾಮಾಂತರ ಮಹಿಳೆಯರ ವಿಕಾಸಕ್ಕೆ ಕರ್ನಾಟಕ ಸರ್ಕಾರ ಜಾರಿಗೆ ತಂದ ಕಾರ್ಯಕ್ರಮ ಸ್ತ್ರೀ ಶಕ್ತಿ ಕಾರ್ಯಕ್ರಮ. ಒಂದನೇ ಮಹಾಯುದ್ಧದ ನಂತರ ಜಾಗತಿಕ ಶಾಂತಿಗಾಗಿ ಸ್ಥಾಪಿಸಿದ ಸಂಸ್ಥೆ ಲೀಗ್ ಆಫ್ ನೇಷನ್ ಅಥವಾ ರಾಷ್ಟ್ರಸಂಘ. ವಿಶ್ವಸಂಸ್ಥೆ ಕೇಂದ್ರ ಕಚೇರಿ ಅಮೆರಿಕ, ನ್ಯೂಯಾರ್ಕ್. ಅಂತಾರಾಷ್ಟ್ರೀಯ ನ್ಯಾಯಾಲಯ ಮುಖ್ಯ ಕಚೇರಿ ನೆದರ್ಲ್ಯಾಂಡ್ನ ಹೇಗ್ನಲ್ಲಿದೆ. ಅಂತಾರಾಷ್ಟ್ರೀಯ ಪುನರ್ರಚನೆ ಮತ್ತು ಅಭಿವೃದ್ಧಿಯ ಬ್ಯಾಂಕ್ ಇನ್ನೊಂದು ಹೆಸರು ವಿಶ್ವ ಬ್ಯಾಂಕ್. ಭಾರತದ ಅತ್ಯಂತ ಎತ್ತರ ಶಿಖರ K2 ಅಥವಾ ಮೌಂಟ್ ಗಾಡ್ವಿನ್ ಆಸ್ಟಿನ್. ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್. ದಕ್ಷಿಣ ಭಾರತದ ಅತ್ಯಂತ ಎತ್ತರದ ಶಿಖರ ಅಣ್ಣಾಮುಡಿ ಅಥವಾ ಆನಾಯಮುಡಿ. ಭಾರತದ ಪ್ರಾಮಾಣಿತ ವೇಳೆಯನ್ನು ಗುರು ರೇಖಾಂಶ 82.5 ಡಿಗ್ರಿ ಪೂರ್ವ ರೇಖಾಂಶ. ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ ರಾಜಸ್ಥಾನದ ಗಂಗಾನಗರ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಋತುಮಾನ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ. ಭಾರತದ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಮೌಸಿನ್ರಾಮ್. ಭಾರತದ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ರುಯಿಲಾ. ಭಾರತದ ವಾರ್ಷಿಕ ವಾಯುಗುಣವನ್ನು ಎಷ್ಟು ಋತುಮಾನಗಳಾಗಿವೆ? 4. ಭಾರತದಲ್ಲಿ ಮಾನ್ಸೂನ್ ಎಂದರೆ ಮಳೆಗಾಲ ಎಂದರ್ಥ. ಭಾರತವು ಯಾವ ಮಾದರಿ ವಾಯುಗುಣ ಹೊಂದಿದೆ? ಉಷ್ಣವಲಯದ ಮಾನ್ಸೂನ್ ಮಾದರಿ ವಾಯುಗುಣ ಹೊಂದಿದೆ. ಭಾರತದ ಅತಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಪಶ್ಚಿಮ ಬಂಗಾಳ. ಭಾರತದ ಅತಿ ಹೆಚ್ಚು ಹುಲ್ಲುಗಾವಲು ಪ್ರದೇಶ ಹೊಂದಿರುವ ರಾಜ್ಯ ಹಿಮಾಚಲ ಪ್ರದೇಶ. ಗೋಧಿಯ ಕಣಜ ಎಂದು ಕರೆಯುವ ಪ್ರದೇಶ ಅಥವಾ ರಾಜ್ಯ ಪಂಜಾಬ್. ಭಾರತದ ಅತಿ ಹೆಚ್ಚು ಗೋಧಿ ಬೆಳೆಯುವ ರಾಜ್ಯ ಉತ್ತರ ಪ್ರದೇಶ್. ಭಾರತದ ಪ್ರಮುಖ ನಾರಿನ ಬೆಳೆಗಳು ಯಾವುವು? ಹತ್ತಿ ಮತ್ತು ಸೆಣಬು. ಭಾರತದ ಮುಖ್ಯ ಪಾನೀಯ ಬೆಳೆಗಳು ಯಾವುವು? ಕಾಫಿ ಮತ್ತು ಟೀ. ಚಹಾ ಉತ್ಪಾದನೆಯಲ್ಲಿ ಮೊದಲ ಸ್ಥಾನ ಪಡೆದ ದೇಶ ಭಾರತ. ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣು ಕಪ್ಪು ಮಣ್ಣು. ಭಾರತದ ಮುಖ್ಯ ಚಳಿಗಾಲದ ಬೆಳೆ ಗೋಧಿ. ಭಾರತದ ಅತಿ ಹೆಚ್ಚು ಕಬ್ಬಿಣ ಅದಿರಿನ ನಿಕ್ಷೇಪ ಹೊಂದಿರುವ ರಾಜ್ಯ ಜಾರ್ಖಂಡ್, ಒರಿಸ್ಸಾ.
ಬಾಕ್ಸೈಟ್ ಅದಿರಿನಿಂದ ಉತ್ಪಾದಿಸುವ ಲೋಹ ಅಲ್ಯೂಮಿನಿಯಂ. ಅಚ್ಚರಿಯ ಲೋಹ ಅಲ್ಯೂಮಿನಿಯಂ. ಉಕ್ಕಿನ ಉತ್ಪಾದನೆಯಲ್ಲಿ ಕಬ್ಬಿಣದ ಜೊತೆ ಬಳಸುವ ಮಿಶ್ರಲೋಹ ಮ್ಯಾಂಗನೀಸ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಅಭ್ರಕ ಉತ್ಪಾದಿಸುವ ದೇಶ ಭಾರತ. ಪ್ರಾಚೀನ ಕಾಲದಿಂದಲೂ ಅತ್ಯಂತ ಹೆಚ್ಚಿನ ಮೌಲ್ಯ ಹೊಂದಿದ ಲೋಹ ಚಿನ್ನ. ಭಾರತದಲ್ಲಿ ಮೊಟ್ಟ ಮೊದಲು ಪೆಟ್ರೋಲಿಯಂ ನಿಕ್ಷೇಪಿತ ಸ್ಥಳ ಅಸ್ಸಾಂನ ದಿಗ್ಬಾಯ್. ಭಾರತದ ಮೊದಲ ಸೌರ ವಿದ್ಯುತ್ ಉತ್ಪಾದನಾ ಕೇಂದ್ರ ರಾಜಸ್ಥಾನದ ಬಾರಮರ್. ಜನರ ಜೀವನಮಟ್ಟ ಅಳೆಯುವುದು ತಲಾ ಆದಾಯದಿಂದ. ಭಾರತವು ಸ್ವತಂತ್ರ ನಂತರ ಅಭಿವೃದ್ಧಿ ಚಟುವಟಿಕೆಗಳನ್ನು ತೀವ್ರಗೊಳಿಸಲು ಜಾರಿಗೆ ತಂದ ಯೋಜನೆ ಪಂಚವಾರ್ಷಿಕ ಯೋಜನೆ. 2011ರ ಜನಗಣತಿ ಪ್ರಕಾರ ದೇಶದಲ್ಲಿ ಪುರುಷರ ಸಾಕ್ಷರತೆ ಪ್ರಮಾಣ 82.14%. 2011ರ ಜನಗಣತಿ ಪ್ರಕಾರ ದೇಶದ ಮಹಿಳೆಯರ ಸಾಕ್ಷರತೆ ಪ್ರಮಾಣ 65.46%. ಆರ್ಥಿಕ ಅಭಿವೃದ್ಧಿಯ ಮುಖ್ಯ ಗುರಿ ಮಾನವ ಅಭಿವೃದ್ಧಿ. ಉದ್ಯಮಿ ಎಂಬ ಪದ ಫ್ರೆಂಚ್ನ ಯಾವ ಪದದಿಂದ ಬಂದಿದೆ? ಎಂಟರ್ಪ್ರೆನ್ಯೂರ್. ಅಪೋಲೋ ಆಸ್ಪತ್ರೆಯ ರೂವಾರಿ ಡಾಕ್ಟರ್ ಪ್ರತಾಪ ರೆಡ್ಡಿ. ವಿಪ್ರೋ ಸಂಸ್ಥೆಯ ಅಧ್ಯಕ್ಷ ಅಜೀಂ ಪ್ರೇಮ್ಜಿ. ಜೆಟ್ ವಾಯುಮಾರ್ಗ ಸೇವೆ ಪ್ರಾರಂಭಿಸಿದವರು ಯಾರು? ನರೇಶ್ ಗೋಯಲ್. ಭಾರತದಲ್ಲಿ ಇನ್ಫೋಸಿಸ್ ತಂತ್ರಜ್ಞಾನ ನಿಗಮವನ್ನು ಸ್ಥಾಪಿಸಿದರು ನಾರಾಯಣಮೂರ್ತಿ. ಹಸಿರು ಕ್ರಾಂತಿ ಪಿತಾಮಹ ಡಾಕ್ಟರ್ ಸ್ವಾಮಿನಾಥನ್. ಬಿಳಿ ಕ್ರಾಂತಿ ಪಿತಾಮಹ ವರ್ಗೀಸ್ ಕುರಿಯನ್. ಆನಂದ ಹೈನುಗಾರಿಕೆ ಕೇಂದ್ರ ಪ್ರಾರಂಭಿಸಿದರು ವರ್ಗೀಸ್ ಕುರಿಯನ್. ರಿಲಯನ್ಸ್ ಉದ್ಯಮದ ಸ್ಥಾಪಕ ಧೀರುಭಾಯಿ ಅಂಬಾನಿ. ಭಾರತದಲ್ಲಿ ದೂರದರ್ಶನ ಕೇಂದ್ರ ಅಧಿಪತ್ಯ ಸ್ಥಾಪಿಸಿದ ರಾಣಿ ಏಕ್ತಾ ಕಪೂರ್. ಬಯೋಕಾನ್ ನಿಗಮದ ಅಧ್ಯಕ್ಷರು ಮತ್ತು ನಿರ್ದೇಶಕರು ಯಾರು? ಕಿರಣ್ ಮಜುಂದಾರ್ ಶಾ. ಆತ್ಮೀಯ ವಿದ್ಯಾರ್ಥಿಗಳೇ, ಇದೆಲ್ಲ ನಾಲ್ಕಲ್ಲ ಐದಾರು ಬಾರಿ ಅಭ್ಯಾಸ ಮಾಡ್ಕೊಳ್ಳಿ, ಮುಂದಟ್ಟು ಮಾಡ್ಕೊಳ್ಳಿ. ಪರೀಕ್ಷೆಯಲ್ಲಿ ಯಶಸ್ಸನ್ನು ಹೊಂದಿ ಹೊರಗಡೆ ಬನ್ನಿ. ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.